ನಮ್ಮ ಅತ್ಯಂತ ಪೂಜ್ಯ ಮತ್ತು ಗೌರವಾನ್ವಿತ ಹಿರಿಯ ಸಹೋದರರಾದ ರಾಮನಾಥ್ ಕೋವಿಂದ್ ಜಿ, ನಮ್ಮ ಗೌರವಾನ್ವಿತ ಸಹೋದರ ಭೂಪಿಂದರ್ ಯಾದವ್ ಜಿ ಮತ್ತು ನನ್ನ ಅತ್ಯಂತ ಪ್ರೀತಿಯ ಸಹೋದರಿಯರು ಮತ್ತು ಸಹೋದರರಿಗೆ ಧನ್ಯವಾದಗಳು. ನಿಮ್ಮಲ್ಲಿ ಕೆಲವರಿಗೆ ತಿಳಿದಿರದಿರಬಹುದು, ಭಾರತವು ಸಾಮಾನ್ಯವಾಗಿ ಯಾರಾದರೂ ವ್ಯಕ್ತಿಯ ಹುಟ್ಟುಹಬ್ಬವನ್ನು ಆಚರಿಸುವುದಿಲ್ಲ. ಅದು ಕೇವಲ ಅವತಾರ ಪುರುಷರಾದ ಕೃಷ್ಣ, ಬುದ್ಧ, ಶ್ರೀರಾಮ, ಹನುಮಂತ, ನಾನಕ್ ದೇವ್ ಮುಂತಾದ ಮಹಾನ್ ವ್ಯಕ್ತಿಗಳ ಜನ್ಮದಿನಗಳನ್ನು ಮಾತ್ರ ಆಚರಿಸುತ್ತೇವೆ. ವಿಶೇಷವಾಗಿ ನನ್ನ ಮನೆಯಲ್ಲಿ ನಾವು ಹುಟ್ಟುಹಬ್ಬ ಎಂಬುದರ ಅರ್ಥವನ್ನೇ ತಿಳಿದಿರಲಿಲ್ಲ. ಕಾಲೇಜು ಪ್ರವೇಶ ಫಾರ್ಮ್ಗಳನ್ನು ತುಂಬುವ ಸಮಯ ಬಂದಾಗ ಮಾತ್ರ ಹುಟ್ಟುಹಬ್ಬದ ದಿನಾಂಕವನ್ನು ನೆನಪಿಸಿಕೊಳ್ಳಬೇಕಾಯಿತು. ಅದುವರೆಗೆ ಹುಟ್ಟುಹಬ್ಬ ಎಂದರೇನು ಎಂಬುದು ನಮಗೆ ಗೊತ್ತಿರಲಿಲ್ಲ. ಏಕೆಂದರೆ ನಮ್ಮ ಸಂಸ್ಕೃತಿಯು ಬ್ರಹ್ಮಾಂಡದೊಂದಿಗೆ ಸಮ್ಮಿಲನವಾಗಿದೆ. ಅದಕ್ಕೆ ಆರಂಭವಿಲ್ಲ, ಅಂತ್ಯವಿಲ್ಲ. ಆದ್ದರಿಂದ ಆರಂಭವನ್ನು ಹೇಗೆ ಆಚರಿಸಬಹುದು? ನನ್ನ ಉದ್ಯೋಗ ಜೀವನದಲ್ಲಿ ನನ್ನ ಸಹೋದ್ಯೋಗಿಗಳು ಮತ್ತು ಸ್ನೇಹಿತರು ದಾಜಿ ಬರ್ತಾರೆ ಎಂದು ಕಾಯುತ್ತಿದ್ದರು, ಉಡುಗೊರೆಗಳೊಂದಿಗೆ ಸಿದ್ಧರಾಗಿದ್ದರು. ಆದರೆ ನಾನು ಅವರಿಗೆ ಅಚ್ಚರಿ ಕೊಡುವುದಕ್ಕಾಗಿ ಕಚೇರಿಗೆ ಹೋಗುವುದನ್ನೇ ಬಿಡುತ್ತಿದ್ದೆ. ನಾನು ಅಂತಹ ಆಡಂಬರದ ಸಂಗತಿಗಳಿಂದ ದೂರ ಸರಿಯುತ್ತಿದ್ದೆ. ನನಗೆ ಈ ರೀತಿಯ ಆಚರಣೆಗಳು ಬಂದಾಗ ಓಡಿಹೋಗಬೇಕೆನ್ನಿಸುತ್ತಿತ್ತು. ಆದರೆ ಈಗ ನನ್ನ ದೃಷ್ಟಿಕೋನವೇ ಬೇರೆ. ನಾನು ನಿಮ್ಮೆಲ್ಲರನ್ನೂ ನೋಡಬಲ್ಲೆ. ನಾನು ನಿಮ್ಮೊಂದಿಗೆ ಇರಬಲ್ಲೆ. ಆಧ್ಯಾತ್ಮಿಕ ಕೆಲಸಗಳು ನಾವು ಒಟ್ಟಿಗೆ ಇದ್ದಾಗ ಸುಲಭವಾಗುತ್ತವೆ. ಆದ್ದರಿಂದ ಇಂತಹ ಸಂದರ್ಭಗಳು ನನಗೆ ಒಟ್ಟಾಗಿ ಕೆಲಸ ಮಾಡಲು ಒಂದು ಸುಂದರ ನೆಪವಾಗಿವೆ. ಇದಕ್ಕಾಗಿ ನಾನು ತುಂಬಾ ಕೃತಜ್ಞನಾಗಿದ್ದೇನೆ. ಧನ್ಯವಾದಗಳು.
ಪರಿಸರ, ಹವಾಮಾನ ಬದಲಾವಣೆ, ಕಾರ್ಮಿಕ ಮತ್ತು ಉದ್ಯೋಗ ಖಾತೆಯನ್ನು ಹೊಂದಿರುವ ನಮ್ಮ ಮಾನ್ಯ ಸಚಿವರ ಅವರ ಸಮ್ಮುಖದಲ್ಲಿ ನಾನು ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಆ ಸಮಯದಲ್ಲಿ ನಾವು ನಮ್ಮ ಸತ್ಸಂಗ ಸಹೋದರ ಸಹೋದರಿಯರಿಗೆ ವಿನಂತಿಸುತ್ತಿದ್ದೆವು, ನೀವು ಮನೆಗಳಿಂದ ಇಲ್ಲಿ ಬರಲು ಹೊರಟಾಗ ಒಂದು ಬಾಟಲ್ ನೀರು ಅಥವಾ ಒಂದು ಬಕೆಟ್ ನೀರು ಅಥವಾ ಒಂದು ಗ್ಯಾಲನ್ ನೀರು ತಂದಿರಿ. ಒಂದೊಂದು ಮರವನ್ನು ದತ್ತು ತೆಗೆದುಕೊಂಡು ಅದಕ್ಕೆ ನೀರು ಹಾಕಿರಿ. ಏಳು ಎಂಟು ವರ್ಷಗಳ ಒಳಗೆ ಒಂದು ಅದ್ಭುತ ನಡೆದಿದೆ. ಇದು ನನ್ನ ಪ್ರಿಯ ಸಹೋದರ ಸಹೋದರಿಯರ ನಿಷ್ಠೆ ಮತ್ತು ಪ್ರೇಮದ ಫಲವಾಗಿದೆ. ಇಂತಹ ಶಕ್ತಿ, ಇಂತಹ ಮನೋಬಲ ಇರುವ ಹೃದಯಗಳೊಂದಿಗೆ ನಮ್ಮ ದೇಶದಲ್ಲಿ ಯಾವುದನ್ನಾದರೂ ಸಾಧಿಸಬಹುದು. ಸ್ವಾಮಿ ವಿವೇಕಾನಂದರು ಒಮ್ಮೆ ಹೇಳಿದ್ದರು, ನನಗೆ ನೂರು ನಿಷ್ಠಾವಂತ ಜನ ಸಿಕ್ಕರೆ ನಾನು ವಿಶ್ವವನ್ನು ಬದಲಾಯಿಸುತ್ತೇನೆ. heartfulness ನಲ್ಲಿ ಇಂದು ಸಾವಿರಾರು ನಿಷ್ಠಾವಂತ ಹೃದಯಗಳು ಇವೆ. ಇದು ಎಷ್ಟು ಸಂತೋಷದ ವಿಷಯ. ಇವರು ಕೇವಲ ಆಧ್ಯಾತ್ಮಿಕತೆಗೆ ಮಾತ್ರವಲ್ಲ, ಭಾರತದ ಮತ್ತು ವಿಶ್ವದ ಹೊಸ ಭವಿಷ್ಯವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಿದ್ದಾರೆ. ಈ ವಿಶ್ವವು ಪ್ರಕಾಶಮಾನವಾಗಬೇಕೆಂದರೆ ಈ ಭೂಮಿ ಎಂಬ ಒಂದು ತಾಯಿ, ಈ ಮಾನವಕುಲವೆಂಬ ಒಂದು ಕುಟುಂಬ, ಇವೆಲ್ಲದರ ಕೇಂದ್ರವಾಗಿ ಭಾರತ ಇರಬೇಕು. ಭಾರತವು ವಿಶ್ವದ ಕೇಂದ್ರವಾಗಬೇಕಾದರೆ ಅದು ಕೇವಲ ಭೌತಿಕ ಸುಖ ಸಮೃದ್ಧಿಯಿಂದ ಸಾಧ್ಯವಲ್ಲ. ಆದರೆ ಹೌದು, ಆಹಾರವಿಲ್ಲದ ಹೊಟ್ಟೆಗೆ ಧ್ಯಾನ ಸಾಧ್ಯವಿಲ್ಲ ಎಂಬುದು ಸತ್ಯ. ಸ್ವಾಮಿ ವಿವೇಕಾನಂದರು ಆ ದಿನಗಳಲ್ಲಿ ಹೇಳಿದ್ದಾರೆ, ನನ್ನ ಜನರಿಗೆ ದೇವರ ಅಗತ್ಯವಿಲ್ಲ, ಆಧ್ಯಾತ್ಮಿಕತೆಯ ಅಗತ್ಯವಿಲ್ಲ, ಅವರಿಗೆ ಬೇಕಾದದ್ದು ಅನ್ನ ಮತ್ತು ರೊಟ್ಟಿ. ಇಂದು ನಾವು ಆ ಹಂತವನ್ನು ದಾಟಿದ್ದೇವೆ. ಮೂಲಭೂತ ಅಗತ್ಯತೆಗಳನ್ನು ಪೂರೈಸಿದ ನಂತರ ನಾವು ಆಧ್ಯಾತ್ಮಿಕ ಕ್ಷೇತ್ರಗಳಿಗೆ ಪ್ರವೇಶಿಸಲು ಸಿದ್ಧರಿದ್ದೇವೆ. ಭಾರತವು ವಿಶ್ವದ ಆಧ್ಯಾತ್ಮಿಕ ಕೇಂದ್ರವಾಗಬೇಕು. ಯಾವುದೇ ರಾಷ್ಟ್ರವು ಆಧ್ಯಾತ್ಮಿಕತೆಯ ಮೂಲಾಧಾರದಿಲ್ಲದೆ ಸ್ಥಿರವಾಗಿ ಉಳಿಯಲು ಸಾಧ್ಯವಿಲ್ಲ.
ಅದು ಧಾರ್ಮಿಕತೆ ಅಲ್ಲ, ಆಧ್ಯಾತ್ಮಿಕತೆ ಆಗಿರಬೇಕು. ನೀವು ಧರ್ಮಗಳನ್ನು ತಂದ ಕ್ಷಣದಲ್ಲಿ ಅವ್ಯವಸ್ಥೆ ಉಂಟಾಗುತ್ತದೆ. ನಾವು ಆಧ್ಯಾತ್ಮಿಕತೆಯ ಮೂಲಕ ಏಕತೆ, ಸಾಮರಸ್ಯ, ಏಕೀಕರಣವನ್ನು ತರಬೇಕು. ಕೆಲವರು ಆಧ್ಯಾತ್ಮಿಕತೆ ಮತ್ತು ಧರ್ಮಗಳು ಸಮಾನಾರ್ಥಕವೆಂದು ಭಾವಿಸುತ್ತಾರೆ, ಆದರೆ ಅವು ಅಲ್ಲ. ಕೆಲವರು ಧರ್ಮ ಮತ್ತು ಆಧ್ಯಾತ್ಮಿಕತೆ ಒಂದೇ ಎಂದು ಭಾವಿಸುತ್ತಾರೆ, ಆದರೆ ಅವು ಒಂದೇ ಅಲ್ಲ. ಧರ್ಮವು ನಂಬಿಕೆಗಳಿಂದ ತುಂಬಿರುತ್ತದೆ. ಅದು ನಿಯಮಬದ್ಧ, ಕೆಲವೊಮ್ಮೆ ಕಠಿಣ. ಹಿಂದೂಗಳು ಒಂದನ್ನು ಹೇಳುತ್ತಾರೆ, ಕ್ರೈಸ್ತರು ಮತ್ತೊಂದನ್ನು, ಇಸ್ಲಾಂ ಬೇರೆ. ಪ್ರತಿಯೊಬ್ಬರೂ ನಾವು ಉತ್ತಮ ಎಂದು ಭಾವಿಸುತ್ತಾರೆ. ಇಂತಹ ಸಂದರ್ಭಗಳಲ್ಲಿ ಏಕತೆ ಹೇಗೆ ಸಾಧ್ಯ? ಆಧ್ಯಾತ್ಮಿಕತೆ ನಮಗೆ ಅನುಭವ ಕೊಡುತ್ತದೆ. ದೈವತ್ವವೆಂದರೆ ಏನು? ದಿವ್ಯತೆಯ ಅನುಭವ ಹೇಗಿರುತ್ತದೆ? ನನ್ನ ಅಂತರಂಗದ ಶಾಂತಿಯನ್ನು ಭಂಗಗೊಳಿಸುವುದು ಯಾವುದು? ನನ್ನ ಆಂತರಿಕ ಸಾಮರಸ್ಯವನ್ನು ಬಲಪಡಿಸುವುದು ಯಾವುದು ಎಂಬುದನ್ನು ನಮಗೆ ಅನುಭವಿಸುವಂತೆ ಮಾಡುತ್ತದೆ. ಅದೇ ನಮ್ಮ ದಿಕ್ಕು ತೋರಿಸುವ ನಕ್ಷತ್ರ, ನಮ್ಮ ನಾವಿಗೇಷನ್ ಮಾರ್ಗದರ್ಶಿ. ಅದೇ ನಮ್ಮ ಹೃದಯದ ಧ್ವನಿ, ನಮ್ಮ ಅಂತರಗುರು ಆಗುತ್ತದೆ. ಸಹಜ ಮಾರ್ಗದ ವಾಗ್ದಾನವೇನೆಂದರೆ ಶಿಷ್ಯರನ್ನು ಸೃಷ್ಟಿಸುವುದಲ್ಲ, ಗುರುಗಳನ್ನು ಸೃಷ್ಟಿಸುವುದು. ನಾವು ಹೊರಗಿನ ಗುರುಗಳ ಮೇಲೆ ಅವಲಂಬಿಸಬೇಕಾಗಿಲ್ಲ. ಆದರೆ ಹೃದಯವು ಅಷ್ಟು ಸಂವೇದನಾಶೀಲವಾಗುತ್ತದೆ, ಅಷ್ಟು ವಿವೇಕಪೂರ್ಣವಾಗುತ್ತದೆ. ನಮಗೆ ಏನು ಸರಿ, ಏನು ತಪ್ಪು ಎಂಬುದು ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಅದರಿಗಿಂತಲೂ ಹೆಚ್ಚಾಗಿ ನಾವು ಧರ್ಮವನ್ನು ಅನುಸರಿಸಲು ಬೇಕಾದ ಧೈರ್ಯವನ್ನು ಅಭಿವೃದ್ಧಿಪಡಿಸುತ್ತೇವೆ. ಎಂತಹ ಕಷ್ಟ ಬಂದರೂ ಸರಿ ಎಂದು ತಿಳಿದದ್ದನ್ನು ಅನುಸರಿಸಲು ಸಿದ್ಧರಾಗುತ್ತೇವೆ. ಈ ಧೈರ್ಯವು ನ್ಯಾಯವಾದದ್ದನ್ನು ಮಾಡಲು ಅಗತ್ಯ. ಆದರೆ ಅದರಿಗಿಂತ ಮುಂಚೆ ನನ್ನ ಹೃದಯವು ಅಷ್ಟು ಸಂವೇದನಾಶೀಲವಾಗಿರಬೇಕು. ತಪ್ಪಾದ ಯಾವುದನ್ನಾದರೂ ಯೋಚಿಸುವ ಮುನ್ನವೇ ಹೃದಯ ಕದಡಿ ಹೇಳಬೇಕು, ಇದು ನನ್ನ ಮಾರ್ಗವಲ್ಲ, ನಾನು ಇದನ್ನು ಮಾಡಬಾರದು.
ನನಗೆ ಕೆಲವೊಮ್ಮೆ ಜನರು ಕೇಳುತ್ತಾರೆ, ದಾಜಿ, ಜೀವನದ ಉದ್ದೇಶವೇನು? ನಾವು ಪುನಃ ಪುನಃ ಹೇಳಿರುವಂತೆ ಜೀವನದ ಏಕಮಾತ್ರ ಉದ್ದೇಶವೆಂದರೆ ನಮ್ಮ ಚೇತನೆಯನ್ನು ಅಷ್ಟು ಶುದ್ಧಗೊಳಿಸಿ ಅಷ್ಟು ವಿಸ್ತರಿಸಬೇಕು, ಅದು ಪರಮಾತ್ಮನೊಡನೆ ಲೀನವಾಗುವ ಮಟ್ಟದಾಗಬೇಕು. ಇದು ಇಲ್ಲಿಯವರೆಗಿನ ನನ್ನ ತಿಳುವಳಿಕೆಯಾಗಿತ್ತು. ಮತ್ತು ವಿಲೀನದ ನಂತರ ಮುಂದಿನದು ಏನು? ಬಾಬುಜಿ ಹೇಳಿದ್ದಾರೆ, ಲೀನತೆ ಎಂದರೆ ಆರಂಭ ಮಾತ್ರ, ಅಂತಿಮ ಗುರಿಯಲ್ಲ. ಆತ್ಮನು ಪರಮಾತ್ಮನಲ್ಲಿ ಲೀನವಾಗುವುದು ಪ್ರಯಾಣದ ಪ್ರಾರಂಭ. ನಾನು ಇದನ್ನು ವಿವರಿಸಲು ಹೈಡ್ರೋಜನ್ ಮತ್ತು ಆಮ್ಲಜನಕದ ಉದಾಹರಣೆಯನ್ನು ಕೊಡುತ್ತೇನೆ. ಹೈಡ್ರೋಜನ್ ಒಂದು ಸ್ಫೋಟಕ ವಸ್ತು, ಆಮ್ಲಜನಕವು ಅದಕ್ಕೆ ಬೆಂಕಿ ಹಚ್ಚುವಂಥದು. ಆದರೆ ಈ ಎರಡೂ ಒಂದಾಗಿದಾಗ ನೀರು ಆಗುತ್ತದೆ, ಅಮೂಲ್ಯವಾದ ಜೀವದ ಆಧಾರವಾದ ನೀರು. ನಮ್ಮ ನಡುವಿನ ಭಿನ್ನತೆಗಳು ಕೂಡ ಇಂತಹ ಸಂಯೋಜನೆಗಳಾಗಬೇಕು, ವೈವಿಧ್ಯದಿಂದ ಏಕತೆಯನ್ನು ಸೃಷ್ಟಿಸಬೇಕು. ಹೊಸ ಸಂಯುಕ್ತ ಅಸ್ತಿತ್ವವನ್ನು ರೂಪಿಸಬೇಕು. ಒಟ್ಟಾಗಿ ಹೇಗೆ ಬದುಕಬೇಕು, ಹೇಗೆ ಪರಸ್ಪರ ಸೌಹಾರ್ದತೆಯಿಂದ ನಡೆಯಬೇಕು ಎಂಬುದನ್ನು ಕಲಿಯುವುದರ ಮೂಲಕ ನಾವು ಹಂತ ಹಂತವಾಗಿ ಮೇಲಿನ ಸ್ಥಿತಿಗೆ ಏರುತ್ತೇವೆ. ಅಂತಿಮವಾಗಿ ನಾವು ಪರಮಾತ್ಮನೊಡನೆ ಸಂವಹನ ಮಾಡಲು ಯೋಗ್ಯರಾಗುತ್ತೇವೆ. ಮತ್ತೊಬ್ಬ ಮಾನವನನ್ನು ಪ್ರೀತಿಸಲು ಸಾಧ್ಯವಿಲ್ಲದಿದ್ದರೆ ದೇವರನ್ನು ಪ್ರೀತಿಸಲು ಸಾಧ್ಯವಿಲ್ಲ. ಅಷ್ಟೇ ಸರಳ, ಸ್ಪಷ್ಟ ಸತ್ಯ. ಸನ್ಯಾಸಿಯಾಗುವುದು ನನ್ನ ದೃಷ್ಟಿಯಲ್ಲಿ ಇದು ಪಾಪವೇನೂ ಇರಬಹುದು. ಸನ್ಯಾಸಿಗಳು ಪ್ರೀತಿಯನ್ನು ಕಲಿಯಲಾರರು. ಅದು ಅಸಹಜ ಜೀವನ. ಮಹಾನ್ ಸ್ವಾಮಿ ವಿವೇಕಾನಂದರು ಸಹ ತಮ್ಮ ಮೂವತ್ತಾರನೇ ವಯಸ್ಸಿನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದಾಗ, ಕೆಲವರು ಪಾಶ್ಚಾತ್ಯ ಶಿಷ್ಯರು ಅವರ ಮೇಲೆ ಹಾಸ್ಯ ಮಾಡುತ್ತಿದ್ದಾಗ ಸ್ವಾಮೀಜಿ ಹೇಳಿದ್ದರು, ನನಗೆ ಈಗ ಮದುವೆಯಾಗಲು ತುಂಬಾ ವಯಸ್ಸಾಗಿದೆ, ನಾನು ಚಿಕ್ಕವನಾಗಿದ್ದರೆ ನಾನು ಮದುವೆಯಾಗುತ್ತಿದ್ದೆ. ಇದು ಅವರ ಜೀವನದ ಅಂತ್ಯದ ವೇಳೆಗೆ ಅವರ ಬುದ್ಧಿವಂತಿಕೆಯಾಗಿತ್ತು. ಅವರು ಯಾವಾಗ ಸಾವನ್ನಪ್ಪುವರು ಎಂಬುದು ಅವರಿಗೂ ತಿಳಿದಿತ್ತು. ನೀವು ಸಹ ಸ್ವಾಭಾವಿಕ ಜೀವನವನ್ನು ನಡೆಸಬೇಕು. ಪ್ರಜ್ಞೆಯನ್ನು ಅಭಿವೃದ್ಧಿಪಡಿಸಲು, ಶುದ್ಧಗೊಳಿಸಲು, ಪರಿಷ್ಕರಿಸಲು ಏಕಮಾತ್ರ ಮಾರ್ಗವೇ ಧ್ಯಾನ.
ದೈನಂದಿನ ಅಭ್ಯಾಸದ ಮೂಲಕ ಶುದ್ಧೀಕರಣ ಬಹುತೇಕ ಅಗತ್ಯ, ಇತರ ಮಾರ್ಗಗಳಿಲ್ಲ. ನಾವು ನಮ್ಮ ಅಭ್ಯಾಸದ ಒಂದು ಭಾಗವನ್ನು ಕೂಡ ತಪ್ಪಿಸಬಾರದು. ವೈಯಕ್ತಿಕವಾಗಿ ಗುಂಪು ಸತ್ಸಂಗಗಳು ಬಹಳ ಮಹತ್ವವುಳ್ಳವು. ನೀವು ವೈಯಕ್ತಿಕವಾಗಿ ದೇವರಿಂದ ಆಕರ್ಷಿಸಬಹುದಾದ ಕೃಪೆ, ಅನುಕೂಲಕರ ಶಕ್ತಿ. ಅನೇಕ ಜನರು ಒಗ್ಗೂಡಿ ಧ್ಯಾನ ಮಾಡಿದಾಗ ಆ ಒಟ್ಟು ಪ್ರಭಾವವು ಬೇರೆ ಮಟ್ಟದ್ದಾಗಿರುತ್ತದೆ. ಆದ್ದರಿಂದ ದಯವಿಟ್ಟು ನಿಮ್ಮಲ್ಲಿ ಪ್ರಪಂಚದಾದ್ಯಂತದ ನನ್ನ ಮಾತನ್ನು ಕೇಳುತ್ತಿರುವವರು ವೈಯಕ್ತಿಕವಾಗಿ ಸತ್ಸಂಗಗಳನ್ನು ತಪ್ಪಿಸಬೇಡಿ. ಅದು ವಾತಾವರಣದಲ್ಲಿ ಕಂಪನದ ಮಟ್ಟವನ್ನು ಸೃಷ್ಟಿಸುತ್ತದೆ ಮತ್ತು ಈ ಪ್ರಾಣಾಹುತಿಯಿಂದಾಗಿ ನಮ್ಮ ದೇಹದ ಪ್ರತಿಯೊಂದು ಭಾಗ, ಪ್ರತಿಯೊಂದು ಜೀವಕೋಶದ ಮೇಲೆ ಪರಿಣಾಮ ಬೀರುತ್ತದೆ. ಪ್ರಾಣಾಹುತಿ ಇಲ್ಲದಿದ್ದರೆ ನೀವು ಒಗ್ಗೂಡಬೇಕು ಎಂದು ನಾನು ಒತ್ತಾಯಿಸುವುದಿಲ್ಲ. ಸಹಜ್ ಮಾರ್ಗದ ಮ್ಯಾಜಿಕ್ ಈ ಪ್ರಾಣಾಹುತಿಯಿಂದಾಗಿ ಮಾತ್ರ. ನೀವು ಪ್ರಾಣಾಹುತಿಯನ್ನು ತೆಗೆದುಹಾಕಿ ಮತ್ತು ಅದು ಬೇರೆ ಯಾವುದೇ ಸಂಸ್ಥೆಯಂತೆ ಆಗುತ್ತದೆ. ನಮ್ಮ ಎರಡು ಶಾಲೆಗಳು, ಒಂದು ಚೆನ್ನೈನಲ್ಲಿರುವ ಒಮೆಗಾ ಶಾಲೆ ಮತ್ತು ಕಾನ್ಹಾ heartfulness ಇಂಟರ್ನ್ಯಾಷನಲ್ ಶಾಲೆ, ಇವೆರಡು ಭಾರತದ ಅಗ್ರ ಎರಡು ಶಾಲೆಗಳಾಗಿ ಮಾನ್ಯತೆ ಪಡೆದಿವೆ. ಅಲ್ಲದೆ ಈ heartfulness ಇಂಟರ್ನ್ಯಾಷನಲ್ ಸ್ಕೂಲ್ನಿಂದ ತೆಲಂಗಾಣ ರಾಜ್ಯದ ಹತ್ತನೇ ತರಗತಿಯ ಫಲಿತಾಂಶಗಳಲ್ಲಿ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಒಂದರಿಂದ ಹತ್ತರವರೆಗಿನ ಶ್ರೇಣಿಯನ್ನು ಗಳಿಸಿದ್ದಾರೆ ಮತ್ತು ಹನ್ನೆರಡು ಜನರು ನಮ್ಮ ವಿದ್ಯಾರ್ಥಿಗಳಾಗಿದ್ದರು. ಇದು ಬಹಳ ಗರ್ವಕರವಾಗಿದೆ. ನಿನ್ನೆ ಮಾತ್ರ ನಮಗೆ ಅನುಮೋದನೆ ಸಿಕ್ಕಿತು. ನಮ್ಮ ಕಾನ್ಹಾ ವಿಶ್ವವಿದ್ಯಾಲಯ ಪ್ರಾರಂಭಕ್ಕೆ ಅಂತಿಮ ಅನುಮೋದನೆ ದೊರಕಿದೆ. ಇದೇ ದಿನದಲ್ಲಿ ಕೌಶಲ್ಯಾಭಿವೃದ್ಧಿ ಕೋರ್ಸುಗಳಿಗೂ ಅನುಮೋದನೆ ಸಿಕ್ಕಿದೆ. ನಾವು ಪ್ಲಂಬಿಂಗ್, ವಿದ್ಯುತ್, ಬಣ್ಣದ ಕೆಲಸ, ಬಡಗಿ ಕೆಲಸ, ತೋಟಗಾರಿಕೆ, ಗ್ರಾಫ್ಟಿಂಗ್ ಮುಂತಾದವುಗಳಲ್ಲಿ ತರಬೇತಿಯನ್ನು ನೀಡಲಿದ್ದೇವೆ. ಇದು ಪರಿಸರ ಸುಧಾರಣೆಗೆ ಸಹಾಯವಾಗುತ್ತದೆ. ಭಾರತದ ಹಲವು ಕೇಂದ್ರಗಳು ಇದನ್ನು ಕೈಗೆತ್ತಿಕೊಳ್ಳಬಹುದು ಮತ್ತು ನೀವು ವೈಯಕ್ತಿಕವಾಗಿ ನಿಮ್ಮ ಉದ್ಯಮವನ್ನು ಪ್ರಾರಂಭಿಸಬಹುದು. ಮರಗಳನ್ನು ಸ್ಥಳಾಂತರಿಸುವ ತಂತ್ರಗಳನ್ನು ಕಲಿಯಿರಿ. ನಾವು ರಸ್ತೆಯ ಬದಿಯಲ್ಲಿ ಮರಗಳನ್ನು ಸ್ಥಳಾಂತರಿಸುವಲ್ಲಿ ತೊಂಬತ್ತೈದು ಪ್ರತಿಶತ ಯಶಸ್ಸು ಸಾಧಿಸಿದ್ದೇವೆ. ಇದು ನಿಮ್ಮ ಉದ್ಯಮಕ್ಕೆ ಉತ್ತಮ ಅವಕಾಶ. ಹೊಸ ಹೊಸ ವಿಷಯಗಳು ಹೊರಹೊಮ್ಮುತ್ತಿವೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ಕಸಿ ಮಾಡುವಿಕೆಯ ಬಗ್ಗೆ ತಿಳಿದಿದೆ ಎಂದು ನನಗೆ ತಿಳಿದಿಲ್ಲ. ಉದಾಹರಣೆಗೆ ಬದನೆಕಾಯಿಯ ಹೊಸ ತಂತ್ರಜ್ಞಾನ. ಕ್ಷಮಿಸಿ, ನಾನು ಆಧ್ಯಾತ್ಮಿಕ ಸಮಾರಂಭದಲ್ಲಿ ಉದ್ಯಮದ ಉದಾಹರಣೆ ನೀಡುತ್ತಿದ್ದೇನೆ, ಆದರೆ ಇದು ನಮ್ಮ ದೈನಂದಿನ ಜೀವನದ ಅವಶ್ಯಕತೆ. ನಾನು ಈಗ ಮಾತನಾಡದಿದ್ದರೆ, ನೀವು ರೈತರಲ್ಲದಿದ್ದರೂ ಸಹ ಎಲ್ಲವನ್ನೂ ಕಲಿಯಬಹುದು ಮತ್ತು ಎಲ್ಲವನ್ನೂ ಕಾರ್ಯಗತಗೊಳಿಸಬಹುದು ಎಂಬುದನ್ನು ಹಂಚಿಕೊಳ್ಳಲು ಇದು ಒಂದು ಅವಕಾಶವಾಗಿದೆ. ಕನ್ಹಾದಲ್ಲಿ ನಾವು ಎರಡು ವಿಷಯಗಳನ್ನು ಬಹಳ ಯಶಸ್ವಿಯಾಗಿ ಪ್ರಯೋಗ ಮಾಡಿದ್ದೇವೆ. ನಿಮಗೆ ಈ ಟರ್ಕಿ ಬೆರ್ರಿ ಕಾಡು ಬದನೆಕಾಯಿ ಗೊತ್ತು. ಅವರು ತಮಿಳುನಾಡಿನಲ್ಲಿ ರುಚಿಕರವಾದ ಚಟ್ನಿಗಳನ್ನು ತಯಾರಿಸುತ್ತಾರೆ, ಅದರಲ್ಲೂ ವಿಶೇಷವಾಗಿ ಮೊಸರನ್ನ ತಿನ್ನಲು. ಆದರೆ ಆ ಸಸ್ಯವು ಅಂತಹ ಬಲವಾದ ಬೇರು ವ್ಯವಸ್ಥೆಯನ್ನು ಹೊಂದಿದೆ, ಅದು ಬದನೆಕಾಯಿಗಿಂತ ಹೆಚ್ಚು ಪ್ರಬಲವಾಗಿದೆ. ನೀವು ಅದರ ಮೇಲೆ ಯಾವುದೇ ಹೈಬ್ರಿಡ್ ಬದನೆಕಾಯಿಯನ್ನು ಅಂಟಿಸಿದರೆ ಅದು ಸಂಪೂರ್ಣ ಸಮೀಕರಣವನ್ನು ಬದಲಾಯಿಸುತ್ತದೆ. ಉದಾಹರಣೆಗೆ, ಬದನೆಕಾಯಿಯು ಎಕರೆಗೆ ಹತ್ತರಿಂದ ಇಪ್ಪತ್ತು ಟನ್ ಉತ್ಪಾದಿಸುತ್ತಿದ್ದರೆ, ಕಸಿ ಮಾಡಲಾದ ತಳಿಯನ್ನು ಹೊಂದಿರುವುದು ನಿಮಗೆ ಎಕರೆಗೆ ಅರವತ್ತರಿಂದ ಎಂಬತ್ತು ಟನ್ಗಳನ್ನು ತರಬಹುದು. ಆ ರೈತನ ಆದಾಯವನ್ನು ಊಹಿಸಿಕೊಳ್ಳಿ. ಅಂತೆಯೇ ಸಾಮಾನ್ಯ ಬದನೆಕಾಯಿಯ ಮೇಲೆ ಟೊಮೆಟೊಗಳನ್ನು ಕಸಿ ಮಾಡುವುದು ಬಲವಾದ ಬೇರಿನ ವ್ಯವಸ್ಥೆಯಿಂದಾಗಿ ಇದು ತನ್ನ ಹಣ್ಣುಗಳು ಮತ್ತು ತರಕಾರಿಗಳಿಗೆ ಹೆಚ್ಚಿನ ಪೋಷಕಾಂಶಗಳನ್ನು ಎಳೆಯಲು ಸಾಧ್ಯವಾಗುತ್ತದೆ. ಮತ್ತು ಅದೇ ರೀತಿ ಇಲ್ಲಿ ಅನೇಕ ಕೆಲಸಗಳು ನಡೆಯುತ್ತಿವೆ. ನೀವು ನರ್ಸರಿಗೆ ಭೇಟಿ ನೀಡಿ ಹೆಚ್ಚಿನ ಸಸ್ಯಗಳನ್ನು ಖರೀದಿಸಬಹುದು.
ನಿಮ್ಮಲ್ಲಿ ಐದು ಬದನೆಕಾಯಿ ಸಸ್ಯಗಳು ಮತ್ತು ಐದು ಟೊಮೆಟೊ ಸಸ್ಯಗಳಿದ್ದರೂ ಸಹ ನೀವು ಮತ್ತೆ ಈ ತರಕಾರಿಗಳನ್ನು ಹೊರಗಿನಿಂದ ಖರೀದಿಸಬೇಕಾಗಿಲ್ಲ. ಈ ಕಸಿ ಮಾಡಲಾದ ಪ್ರಭೇದಗಳ ಮತ್ತೊಂದು ಪ್ರಯೋಜನವೆಂದರೆ ಎರಡು ಅಥವಾ ಮೂರು ತಿಂಗಳ ಬೆಳೆಗಳಲ್ಲ, ಆದರೆ ಕನಿಷ್ಠ ಒಂದು ವರ್ಷದವರೆಗೆ ಉಳಿಯುತ್ತವೆ. ಆದ್ದರಿಂದ ನೀವು ರೈತರಲ್ಲದಿದ್ದರೂ ನರ್ಸರಿಗೆ ಭೇಟಿ ನೀಡಿ ಹೊಸ ವಿಷಯಗಳನ್ನು ಕಲಿಯಿರಿ. ವಿಶ್ವವಿದ್ಯಾನಿಲಯದೊಂದಿಗೆ ನಾವು ತಕ್ಷಣವೇ ಮೂರು ಕೋರ್ಸ್ಗಳನ್ನು ಪ್ರಾರಂಭಿಸಲಿದ್ದೇವೆ. ಅವುಗಳಲ್ಲಿ ಒಂದು ಕೃಷಿ, ತೋಟಗಾರಿಕೆ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ್ದು. ಈ ಕ್ಷೇತ್ರದಲ್ಲಿ ಮಕ್ಕಳ ಶಿಕ್ಷಣದಲ್ಲಿ ಆಸಕ್ತಿ ಹೊಂದಿರುವವರು ಮತ್ತು ಕಾನ್ಹಾದಲ್ಲಿ ಅಧ್ಯಯನ ಮಾಡಲು ಸೂಕ್ತವೆಂದು ಭಾವಿಸಿದರೆ ಪ್ರವೇಶಕ್ಕೆ ಅರ್ಜಿ ಹಾಕಬಹುದು. ಪ್ರವೇಶ ಪ್ರಕ್ರಿಯೆ ಈಗ ಆರಂಭವಾಗಿದೆ. ನಾನು ನನ್ನ ಭಾಷಣವನ್ನು ಸಮಾಪ್ತಗೊಳಿಸುತ್ತೇನೆ. ನೀವು ಬಂದಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.